ಹಾಯ್ ಹಲೋ ಎಲ್ರಿಗೂ ಗುಡ್ ಮಾರ್ನಿಂಗ್. ಇವತ್ತು ನಂದು ಮೂರನೇ ವ್ಲಾಗು. ಬಟ್ ಪೂರ್ವಿ ಇಲ್ಲ. ಪೂರ್ವಿ ಇವತ್ತು ಊರಿಗೆ ಹೋಗಿದ್ದಾನೆ. ನಿನ್ನೆ ಅಷ್ಟೇ ಜಾತ್ರೆ ಮುಗ್ದಾದ್ಮೇಲೆ ನಾನು ಅವನನ್ನು ಅಲ್ಲೇ ಬಿಟ್ಟು ಬಂದುಬಿಟ್ಟೆ. ಬಿಟ್ಟು ಬರುವಾಗ ಏನೂ ಅನ್ನಿಸ್ಲಿಲ್ಲ, ಮನೆಗೆ ಬಂದಾದ್ಮೇಲೆ ತುಂಬಾ ಫೀಲ್ ಆಗ್ತಿದೆ ಅವನ ಮೇಲೆ. ಇಲ್ಲೆಲ್ಲ ಓಡಾಡ್ತಿದ್ದಿದ್ದು, ಜಗಳ ಮಾಡ್ತಿದ್ದಿದ್ದು ಎಲ್ಲ ಒಂಥರ ಚೆನ್ನಾಗಿರ್ತಾಯಿತ್ತು. ಬಟ್ ಇವತ್ತಿಲ್ವಲ್ಲ ಅಂತ ತುಂಬ ಬೇಜಾರಾಗ್ತಿದೆ. ಏನು ಕೆಲಸ ಮಾಡೋಕ್ಕೂ ಮೂಡಿಲ್ಲ. ಒಂದು ದಿನಾಗಲೂ ಮಮ್ಮಿ ಮಮ್ಮಿ ಅಂತ ತುಂಬ ಕಿತ್ತಾಡಿ ಎಲ್ಲ ಒಂಥರ ಚೆನ್ನಾಗಿರ್ತಾಯಿತ್ತು. ಬಟ್ ಇವತ್ತಿಲ್ಲ ಅವನು. ಇನ್ನು 15 ದಿನ ಊರಲ್ಲೇ ಇರ್ತಾನೆ. ಆಮೇಲೆ ಆದರೆ ಬರ್ತಾನೆ, ಇಲ್ಲಾಂದರೆ ಸ್ಕೂಲ್ ಸ್ಟಾರ್ಟ್ ಆಗಿಬಿಟ್ರೆ ಸ್ಕೂಲಿಗೆ ಹೋಗ್ಬಿಡ್ತಾನೆ. ಮತ್ತು ಅವನು ಈ ವ್ಲಾಗ್ಗಳಲ್ಲಿ ಸಿಗಲ್ಲ. ಬಟ್ ನನ್ನ ಡೈಲಿ ಏನೆಲ್ಲ ಕೆಲಸಗಳು ಮಾಡ್ತೀನಿ ಅಂತ ನಾನು ತೋರಿಸ್ತಾ ಇರ್ತೀನಿ. ಹಾಗೆ ನನ್ನ ವೀಡಿಯೋಸ್ನ ನೋಡ್ತಾ ಇರಿ, ಹಾಗೆ ಫಾಲೋ ಮಾಡಿ. ನಿನ್ನೆ ಒಬ್ಬರು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ ಕೆಲವೊಂದು ಟೆರಕೋಟ ಐಟಮ್ಸು ಉಳಿದಿದ್ದಾವೆ, ನಾನು ಮಾಡ್ತಾಯಿಲ್ಲ ಆ ಐಟಮ್ಸ್ನ, ಸೊ ನಿಮ್ಗೆ ಯೂಸ್ ಆಗ್ಬೋದು ಕೊಡ್ತೀನಿ ಅಂತ ಹೇಳಿದರು. ನಿನ್ನೆ ಒಬ್ಬರು ನನಗೆ ಅದನ್ನು ತಲುಪಿಸಿದ್ದಾರೆ. ಅದೆಲ್ಲ ಏನೇನು ಐಟಮ್ ಇದೆ ಅಂತ ನಾನು ನಿಮ್ಗೆ ತೋರಿಸ್ತೀನಿ. ಕೆಲವೊಂದು ಪೇಂಟ್ಗಳು ಮತ್ತು ಟೂಲ್ಸ್ಗಳು ಮತ್ತು ಇನ್ನೂ ಪೇಂಟ್ ಇದ್ದಾವೆ ಮತ್ತು ಮೋಲ್ಡ್ಸ್ಗಳೆಲ್ಲ ಕೊಟ್ಟಿದ್ದಾರೆ. ಸೊ ಇಂಥ ಮೋಲ್ಡೆಲ್ಲ ಫ್ರೀಯಾಗಿ ಕೊಟ್ಟಿದ್ದಾರೆ ನನಗೆ. ಹೇಳಬೇಕು ಅಂದರೆ ಅವರು ನನಗೆ ಇನ್ಸ್ಟಾಗ್ರಾಮ್ ನೋಡ್ತಾಯಿದ್ರಂತೆ, ಬಟ್ ನನಗೆ ರೈಟ್ ಪರ್ಸನ್ ಅಂತ ಅಂದ್ಕೊಂಡು ನನಗೆ ಇದನ್ನೆಲ್ಲ ತಲುಪಿಸಿದ್ದಾರೆ. ಅವ್ರಿಗೆ ತುಂಬಾ thanks ಹೇಳ್ತೀನಿ. ಯಾಕಂದರೆ ಇಂಥ ಕಾಸ್ಟ್ಲಿ ಐಟಮ್ಸ್ನೆಲ್ಲ ಫ್ರೀಯಾಗಿ ಯಾರೂ ಕೊಡೋದಿಲ್ಲ. ಇಂಥ ಟೆರಕೋಟ ಐಟಮ್ಸ್ ಎಲ್ಲ ಇವಾಗ ತುಂಬಾ ಕಾಸ್ಟ್ಲಿ ಆಗಿಬಿಟ್ಟಿದೆ. ಬಟ್ ಅಂಥ ಕಾಸ್ಟ್ಲಿ ಐಟಮ್ಸ್ನೆಲ್ಲ ಯಾರೂ ಫ್ರೀಯಾಗಿ ಕೊಡೋಲ್ಲ. ಬಟ್ ನನಗಿಷ್ಟು ಐಟಮ್ ಸಿಕ್ಕಿದೆ ಅಂದರೆ ನಿಜ ನನ್ನ ಪುಣ್ಯ ಅದು. ಬಟ್ ನನ್ನ ವೀಡಿಯೋಸ್ ನೋಡೋರು ಮತ್ತು ನನ್ನ ಇನ್ಸ್ಟಾಗ್ರಾಮೆಲ್ಲ ಫಾಲೋ ಮಾಡೋವಂಥವ್ರು ಅವರು ನನ್ನ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಇದನ್ನೆಲ್ಲ ಕೊಟ್ಟಿದ್ದು. ಬಟ್ ತುಂಬ ಖುಷಿ ಇದೆ ಈ ಐಟಮ್ ಕೊಟ್ಟಿರೋದ್ರಲ್ಲಿ. ಪೂರ್ವಿ ಇಲ್ಲದೆ ಇರೋ ದಿನ ನೈಟು ಊರಿಂದ ಸಾಂಬಾರು ತೊಗೊಂಡು ಬಂದಿದ್ದೆ. ಸೊ ಅದಕ್ಕೆ ಮುದ್ದೆ ಮಾಡ್ಕೊತಾ ಇದ್ದೀನಿ. ಅವನು ಮುದ್ದೆ ಅಪರೂಪಕ್ಕೆ ತಿಂತಾಯಿದ್ದ. ಬಟ್ ನಾನು ಒಬ್ಬಳೇ ಇರೋ ಟೈಮಲ್ಲಿ ನಾನು ಮುದ್ದೆನೇ ಮಾಡ್ಕೊಂಡು ತಿನ್ನೋದು ಜಾಸ್ತಿ. ಇನ್ಸ್ಟಾಗ್ರಾಮಿಂದ ಯಾರೋ ಒಬ್ಬರು ನೋಡೋಕೆ ಬರ್ತಿದ್ದಾರೆ. ಇಲ್ಲಿ ನೋಡಿದ್ರೆ ಐಟಮ್ಸ್ ಎಲ್ಲ ತುಂಬ ತುಂಬ್ಕೊಂಡು ಕೂತಿದ್ದೀನಿ. ಇದನ್ನೆಲ್ಲ ಯಾವಾಗ ಕ್ಲೀನ್ ಮಾಡಬೇಕೋ ಗೊತ್ತೇ ಆಗ್ತಿಲ್ಲ. ಆ್ಯಕ್ಚುಲಿ ಇವಾಗ ಮಾಡಿರೋವಂಥದ್ದು ಪೆಂಡೆಂಟು. ಇದು ಇಂಪ್ರೆಷನ್ಸ್ ಎಲ್ಲ ತೆಗೆದಿಟ್ಟಿದ್ದೀನಿ. ಇದು ಇಂಪ್ರೆಷನ್ಸ್ ತೆಗೆದಿಟ್ಟಿರೋದು. ಇದಕ್ಕೆಲ್ಲ ಕೈಯಿಂದ ಡಿಸೈನ್ ಮಾಡಬೇಕು. ಇವಾಗ ಇನ್ಸ್ಟಾಗ್ರಾಮಿಂದ ಒಬ್ಬರು ನನ್ನ ನೋಡೋಕ್ಕೆ ಬಂದಿದ್ದರು. ಸೊ ಒಂದು 5ರಿಂದ 6 ಜನ ಇಲ್ಲಿವರೆಗೂ ನನ್ನ ನೋಡೋಕ್ಕೆ ಬರ್ತಿದ್ರು. ಸೊ ಇವತ್ತು ಅವರು ಅರ್ಶಿನ ಕುಂಕುಮದ ಜೊತೆಗೆ ಸ್ಯಾರಿ ಕೊಟ್ಟಿದ್ದಾರೆ. ಸೊ ತುಂಬ ಖುಷಿ ಆಯಿತು.
ಬಂದವರೆಲ್ಲ ನಿಜವಾಗ್ಲೂ ನಮ್ಮವರೆಲ್ಲ ಹೇಳಬೇಕು ಅಂದರೆ ಪರಿಚಯ ಎಲ್ಲ ಗೊತ್ತಿಲ್ಲ, ಯಾವುದೂ ಇಲ್ಲ. ಗೊತ್ತಿಲ್ಲದ ಜನಗಳು ನನಗೆ ತುಂಬ ಜನ ಎಲ್ಪ್ ಮಾಡಿದ್ದಾರೆ. ಗೊತ್ತಿರೋ ಜನಗಳೇ ನಿಜವಾಗ್ಲೂ ಯಾವುದಕ್ಕೂ ಅಯ್ಯೋ ಅಂತ ಅಂದಿಲ್ಲ, ಹತ್ರ ಕೂಡ ಸೇರಿಸ್ಕೊಳ್ಳಿಲ್ಲ, ಬೇಡ ಪರವಾಗಿಲ್ಲ. ನನಗೆ ಗೊತ್ತಿಲ್ಲದಿದ್ದ ಜನ ತುಂಬ ಜನ ನನ್ನ ಕೈ ಹಿಡ್ದಿದ್ದಾರೆ, ಅದಕ್ಕೆ ತುಂಬ ಖುಷಿ ಇದೆ. ಈಗ ನಾನು ಮಾಡ್ತಾಯಿರೋ ಕೆಲಸಕ್ಕೆ ಅವರು ಬೆಲೆ ಕೊಟ್ಟಿದ್ದಾರೆ. ಅದಕ್ಕೆ ನನಗೆ ನಿಜವಾಗ್ಲೂ ನನಗೆ ಎಷ್ಟು ಖುಷಿ ಆಗ್ತಿದೆ ಅಂದರೆ, ನಾನು ಮಾಡೋ ಕೆಲಸ ಇಷ್ಟು ಇದಾಗುತ್ತೆ, ಜನಗಳಿಗೆ ಲೈಕ್ ಆಗುತ್ತೆ, ಮತ್ತು ನನ್ನ ಜೀವನ ಇಷ್ಟು ಇಷ್ಟ ಆಗುತ್ತೆ ಬೇರೆಯವ್ರಿಗೆ, ಒಬ್ರಿಗೆ ಇನ್ಸ್ಪೈರ್ ಆಗ್ತೀನಿ ಅಂತ ನನ್ನ ಲೈಫಲ್ಲಿ ಅಂದ್ಕೊಂಡಿರಲಿಲ್ಲ. ತುಂಬ ಜನ ಹೇಳ್ತಾರೆ, ಅಕ್ಕ ನೀನು ಎಲ್ರಿಗೂ ಇನ್ಸ್ಪೈರ್ ಆಗಿದೆಯಾ ಅಂದರೆ ನೀನು ನೋಡಿ ಕಲಿಯೋದು ತುಂಬ ಇದೆ ಅಂತ. ಗೊತ್ತಿಲ್ಲ, ಬಟ್ ನನ್ನ ಲೈಫನ್ನ ನಾನು ಹೆಂಗೆ ಲೀಡ್ ಮಾಡಬೇಕು, ಕಷ್ಟನೋ ಸುಖನೋ ಹೆಂಗೆ ಬದುಕಬೇಕು ಅನ್ನೋದನ್ನ ನಾನು ತಿಳ್ಕೊತಾ ಇದ್ದೀನಿ, ತಿಳ್ಕೊಂಡಿದ್ದೀನಿ ಕೂಡ. ಅದಕ್ಕೆಲ್ಲ ನಿಮ್ಮ ಕಡೆಯಿಂದ ತುಂಬಾ ಸಪೋರ್ಟ್ ಇದೆ ಒಂದು. ಬಟ್ ನಾನು ತುಂಬಾ ಕಷ್ಟಪಡ್ತಿದ್ದೀನಿ, ಬೆಳಗಿನ ಸಾಯಂಕಾಲ ಗಂಟ ಕೂರೋದು, ಕೆಲಸ ಮಾಡೋದು ಎಲ್ಲ ಇದ್ದಿದ್ದೇನೆ. ಬಟ್ ಅದ್ರ ಜೊತೆಗೆ ಲೈಫ್ ನೆಮ್ಮದಿ ಇದೆ ಅನ್ನೋ ಒಂದು ಖುಷಿ ಇದೆ.